ನಮಸ್ಕಾರ ವೀಕ್ಷಕರೇ, ಲೋಕಮತ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸ್ವಾಗತ. ನಾನು ಗುರುರಾಜ್ ದೇಸಾಯಿ. ಬಿಜೆಪಿ ಮತ್ತು ಅದರ ನಾಯಕತ್ವದ ಎನ್ ಡಿ ಎ ಕೂಟಕ್ಕೆ ಹಿಂದಿ ರಾಜ್ಯಗಳಲ್ಲಿ ಭಾರಿ ಹಿನ್ನಡೆಯಾಗಿರುವಂಥದ್ದು ಈ ಬಾರಿಯ ಲೋಕಸಭಾ ಚುನಾವಣೆಗಳಲ್ಲಿನ ಅತಿ ದೊಡ್ಡ ಮಹತ್ವದ ಬೆಳವಣಿಗೆ ಅಂತೇಳಿ ವಿಶ್ಲೇಷಣೆಯನ್ನು ಮಾಡಲಾಗ್ತಾ ಇದೆ. ಹಿಂದಿ ರಾಜ್ಯಗಳು ಅಂತ ಕರೆಯಲಾಗುವಂತಹ ಹತ್ತು ರಾಜ್ಯಗಳಲ್ಲಿ ಐದು ದೊಡ್ಡ ರಾಜ್ಯಗಳಲ್ಲಿ ಎನ್ ಡಿ ಎ ಕೂಟಕ್ಕೆ ಸೀಟುಗಳಲ್ಲಿ ಮತ್ತು ಮತಗಳಿಕೆ ಎರಡರಲ್ಲೂ ಕೂಡ ಗಮನಾರ್ಹ ಇಳಿಕೆಯಾಗಿರುವಂಥದ್ದು ಈ ಚುನಾವಣೆಯ ಪ್ರಮುಖ ಹೈಲೈಟ್ ಅಂತ ಹೇಳ್ಬಹುದಾಗಿದೆ. ಆ ಐದು ರಾಜ್ಯಗಳು ಯಾವುದು ಅಂತ ಹೇಳಿದರೆ ಉತ್ತರ ಪ್ರದೇಶ್, ಬಿಹಾರ್, ರಾಜಸ್ಥಾನ್, ಹರಿಯಾಣ, ಜಾರ್ಖಂಡ್. ಇನ್ನು ಮೂರು ರಾಜ್ಯಗಳಲ್ಲಿ ಎನ್ ಡಿ ಎ ಕೂಟದ ಸೀಟು ಅಷ್ಟೇ ಇದೆ, ಆದರೆ ಮತಗಳಿಕೆಯಲ್ಲಿ ಇಳಿಕೆಯಾಗಿದೆ. ಆ ಮೂರು ರಾಜ್ಯಗಳು ಯಾವ್ಯಾವು ಅಂತ ಹೇಳಿದ್ರೆ ದೆಹಲಿ, ಹಿಮಾಚಲ್ ಮತ್ತು ಉತ್ತರಾಖಂಡ್. ಈ ಮೂರು ರಾಜ್ಯಗಳಲ್ಲೂ ಕೂಡ ಸೀಟುಗಳ ಪ್ರಮಾಣ ಅಷ್ಟೇ ಇದ್ರೂ ಕೂಡ ಮತಗಳಿಕೆಯಲ್ಲಿ ಇಳಿಕೆಯಾಗಿರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಎನ್ ಡಿ ಎ ಕೂಟಕ್ಕೆ ಅಲ್ಪ ಚೇತರಿಕೆಯನ್ನು ಕೊಟ್ಟಂತಹ ಮತ್ತು ಸೀಟು ಮತ್ತು ಮತಗಳಿಕೆಯೊಳಗಡೆ ಒಂದಿಷ್ಟು ಏರಿಕೆಯನ್ನು ಕೊಟ್ಟಂತಹ ರಾಜ್ಯಗಳು ಯಾವ್ಯಾವುದು ಅಂತ ಹೇಳಿದ್ರೆ ಛತ್ತೀಸ್ಗಢ ಮತ್ತು ಮಧ್ಯಪ್ರದೇಶ್. ಈ ಹತ್ತು ರಾಜ್ಯಗಳನ್ನು ಕೇಂದ್ರೀಕರಿಸಿ ಯಾಕೆ ಮಾತನಾಡ್ತಾ ಇದ್ದೀನಿ ಅಂತ ಹೇಳಿದರೆ, ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಬಿ ಜೆ ಪಿ ಅಥವಾ ಎನ್ ಡಿ ಎ ಕೂಟ ದೊಡ್ಡ ಪ್ರಮಾಣದಲ್ಲಿ ಗರಿಷ್ಠ ಸ್ಥಾನಗಳನ್ನು ಈ ಚುನಾವಣೆಯೊಳಗಡೆ ಈ ಪ್ರದೇಶದಲ್ಲಿ ಗೆದ್ದಿತ್ತು ಅನ್ನುವಂಥದ್ದು, ಮತ್ತು ಒಟ್ಟಾರೆ ಇಡೀ ದೇಶದೊಳಗಡೆ B J P N D A ಕೂಟ ಅತಿ ಹೆಚ್ಚು ಸ್ಥಾನಗಳನ್ನು ಗೆದ್ದಿರುವಂಥದ್ದು. ಆದರೆ ಈ ದೇಶದ ಜನ ಬಿ ಜೆ ಪಿ ಮತ್ತು ಎನ್ ಡಿ ಎ ಕೂಟಕ್ಕೆ ಮತ್ತು ಅದರ ನಾಯಕ ಆಗಿರುವಂತಹ ಮೋದಿಯ ಸಾಧನೆಯನ್ನ ತೀವ್ರವಾಗಿ ಪ್ರಶ್ನೆಯನ್ನ ಮಾಡಿದ್ದಾರೆ ಮತ್ತು ಗಂಭೀರವಾಗಿರ್ತಕ್ಕಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದು ಈ ಅಂಕಿಅಂಶಗಳು ಹೇಳ್ತಾ ಇದ್ದಾವೆ. ಹಿಂದಿ ರಾಜ್ಯಗಳಲ್ಲಿ ಒಟ್ಟು ಎರಡು ನೂರ ಇಪ್ಪತ್ತೈದು ಲೋಕಸಭಾ ಸ್ಥಾನಗಳಿದ್ದಾವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎನ್ ಡಿ ಎ ಮೈತ್ರಿಕೂಟ ಅಲ್ಲಿ ಎರಡು ನೂರ ಹನ್ನೆರಡು ಲೋಕಸಭಾ ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಈ ಬಾರಿಯ ಲೋಕಸಭಾ ಚುನಾವಣೆಯೊಳಗಡೆ ಅರವತ್ಮೂರು ಸೀಟುಗಳನ್ನು ಕಳೆದುಕೊಂಡು ಅವರು ಒಟ್ಟು ನಲವತ್ತೊಂಬತ್ತು ಸೀಟುಗಳಲ್ಲಿ ಮಾತ್ರ ಗೆಲುವನ್ನು ಸಾಧಿಸಿದ್ದಾರೆ. ಅರವತ್ಮೂರು ಸೀಟುಗಳನ್ನು ಎನ್ ಡಿ ಎ ಮೈತ್ರಿಕೂಟ ಈ ಹಿಂದಿ ರಾಜ್ಯದೊಳಗಡೆ ಕಳೆದುಕೊಂಡಿದೆ ಎನ್ನುವಂಥದ್ದು ಮಹತ್ವದ ವಿಚಾರ ಆಗಿದೆ. ಅದರಲ್ಲಿ ಅರ್ಧದಷ್ಟು ಸೀಟುಗಳನ್ನು ಉತ್ತರ ಪ್ರದೇಶದ ಒಂದೇ ರಾಜ್ಯದೊಳಗಡೆ ಅವರು ಕಳೆದುಕೊಂಡಿದ್ದಾರೆ ಅನ್ನುವಂಥದ್ದು. ಇನ್ನು ಇಂಡಿಯಾ ಮೈತ್ರಿಕೂಟ ಒಟ್ಟು ಎಪ್ಪತ್ನಾಲ್ಕು ಸೀಟುಗಳನ್ನು ಗಳಿಸಿಕೊಂಡಿದ್ದು ಅದು ಅರವತ್ತೊಂದು ಸ್ಥಾನಗಳಲ್ಲಿ ಹೆಚ್ಚಳವನ್ನು ಕಂಡಿರುವಂಥದ್ದು ಗಮನಾರ್ಹ ವಿಚಾರ ಅಂತ ನಾವಿಲ್ಲಿ ಗಮನಿಸಬಹುದಾಗಿದೆ. ಎನ್ ಡಿ ಎ ಕೂಟ ಈ ಹತ್ತು ರಾಜ್ಯಗಳಲ್ಲಿ ಶೇಕಡ ಎರಡು ಪಾಯಿಂಟ್ ಮೂರರಷ್ಟು ಮತವನ್ನು ಕಳೆದುಕೊಂಡಿದೆ. ಇದು ಪ್ರಮುಖವಾಗಿ ನಾವು ಗಮನಿಸಬೇಕಾಗಿರ್ತಕ್ಕಂತಹ ವಿಚಾರ. ಶೇಕಡ ಎರಡು ಪಾಯಿಂಟ್ ಮೂರರಷ್ಟು ಮತವನ್ನು ಕಳೆದುಕೊಂಡು ಶೇಕಡ ನಲವತ್ತೆಂಟು ಪಾಯಿಂಟ್ ಒಂಬತ್ತರಷ್ಟು ಮತವನ್ನು ಎನ್ ಡಿ ಎ ಮೈತ್ರಿಕೂಟ ಪಡೆದುಕೊಂಡಿದ್ರೆ, ಇಂಡಿಯಾ ಮೈತ್ರಿಕೂಟ ಶೇಕಡ ಹನ್ನೊಂದು ಪಾಯಿಂಟ್ ಎರಡರಷ್ಟು ಮತಗಳಿಕೆಯನ್ನ ಹೆಚ್ಚಿಸಿಕೊಂಡು ಶೇಕಡ ನಲವತ್ತೊಂದು ಪಾಯಿಂಟ್ ಒಂದರಷ್ಟು ಮತವನ್ನ ಅಲ್ಲಿ ಗಳಿಸಿಕೊಂಡಿದೆ. ಇತರರು ಶೇಕಡ ಒಂಬತ್ತರಷ್ಟು ಮತವನ್ನ ಕಳೆದುಕೊಂಡು ಶೇಕಡ ಹತ್ತರಷ್ಟು ಮತವನ್ನ ಗಳಿಸಿದ್ದಾರೆ ಅನ್ನುವಂಥದ್ದು. ಅಂದ್ರೆ ಇಂಡಿಯಾ ಮೈತ್ರಿಕೂಟ ಮತ ಪ್ರಮಾಣದಲ್ಲೂ ಮತ್ತು ಸ್ಥಾನದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ತೀವ್ರ ಪೈಪೋಟಿಯನ್ನು ನೀಡಿದೆ ಮತ್ತು ತನ್ನ ಪ್ರಭಾವವನ್ನು ಹೆಚ್ಚಿಸಿಕೊಂಡಿದೆ ಅನ್ನುವಂಥದ್ದು ಈ ಅಂಕಿಅಂಶಗಳಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬಿಜೆಪಿ ಮತ್ತು ಎನ್ ಡಿ ಎ ಮೈತ್ರಿಕೂಟ ಸೀಟುಗಳನ್ನು ಕಳೆದುಕೊಂಡಂಥದ್ದು ಮತ್ತು ಮತಗಳಿಕೆಯನ್ನ ಕುಸಿದಂತಹ ಆ ಐದು ರಾಜ್ಯಗಳು ಯಾವ್ಯಾವುದು ಅನ್ನುವಂಥದ್ದನ್ನು ಒಂದೊಂದಾಗಿ ನೋಡ್ಕೊಂಡ್ ಬರೋಣ. ಮೊದಲಿಗೆ ಉತ್ತರ ಪ್ರದೇಶದ ಕಡೆ ಹೋಗಿ ಬರೋಣ. ಉತ್ತರ ಪ್ರದೇಶದಲ್ಲಿ ಎನ್ ಡಿ ಎ ಮತಗಳಿಕೆಯಲ್ಲೂ ಮತ್ತು ಸ್ಥಾನದಲ್ಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ನಷ್ಟವನ್ನು ಅನುಭವಿಸಿದೆ. ಬಿ ಎಸ್ ಪಿ ಎಲ್ಲ ಸೀಟುಗಳಲ್ಲೂ ಸ್ಪರ್ಧೆಯನ್ನ ಮಾಡಿ ಶೂನ್ಯ ಸಂಪಾದನೆಯನ್ನ ಮಾಡಿದೆ. ಅದು ಕೇವಲ ಶೇಕಡ ಹತ್ತರಷ್ಟು ಮತವನ್ನು ಮಾತ್ರ ಬಿ ಎಸ್ ಪಿ ಪಡೆದುಕೊಳ್ಳಿಕ್ಕೆ ಸಾಧ್ಯ ಆಗಿದೆ. ಇವರಿಬ್ಬರ ಮತಗಳು ಕೂಡ ಇಂಡಿಯಾ ಕೂಟಕ್ಕೆ ಹೋಗಿದಾವೆ ಅನ್ನುವಂಥದ್ದು ಅಂಕಿಅಂಶಗಳು ಸ್ಪಷ್ಟವಾಗಿ ಹೇಳ್ತಾ ಇದ್ದಾವೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎನ್ ಡಿ ಎ ಮೈತ್ರಿಕೂಟ ಎಂಬತ್ತು ಸ್ಥಾನಗಳಲ್ಲಿ ಅರವತ್ನಾಲ್ಕು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಈ ಬಾರಿ ಬಿಜೆಪಿ ಮೂವತ್ಮೂರು ಮತ್ತು ರಾಷ್ಟ್ರೀಯ ಲೋಕದಳ ಎರಡು ಸೀಟು, ಅಪ್ನಾದಳ ಒಂದು ಸೀಟು ಸೇರಿದಂತೆ ಒಟ್ಟು ಎನ್ ಡಿ ಎ ಮೂವತ್ತಾರು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿದೆ. ಇಪ್ಪತ್ತೆಂಟು ಸ್ಥಾನಗಳನ್ನು ಎನ್ ಡಿ ಎ ಮೈತ್ರಿಕೂಟ ಕಳೆದುಕೊಂಡಿದೆ. ಅಷ್ಟೇ ಅಲ್ಲ, ಶೇಕಡ ಒಂಬತ್ತು ಪಾಯಿಂಟ್ ಒಂದರಷ್ಟು ಮತ ಪ್ರಮಾಣವನ್ನ ಎನ್ ಡಿ ಎ ಕಳೆದುಕೊಂಡಿದೆ ಈ ಚುನಾವಣೆಯೊಳಗಡೆ ಅನ್ನುವಂಥದ್ದು ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಾ ಇದೆ. ಇನ್ನು ಇಂಡಿಯಾ ಕೂಟದ ಸಮಾಜವಾದಿ ಪಕ್ಷ ಎಸ್ ಪಿ ಅಂತ ನಾವೇನು ಕರಿತೇವೆ, ಅದು ಮೂವತ್ತೇಳು ಸೀಟುಗಳನ್ನು ಗಳಿಸಿ ದೇಶದಲ್ಲಿಯೇ ಮೂರನೇ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಕಾಂಗ್ರೆಸ್ ಆರು ಸೀಟುಗಳನ್ನು ಗಳಿಸಿದೆ. ಒಟ್ಟು ಇಂಡಿಯಾ ಮೈತ್ರಿಕೂಟ ಎಂಬತ್ತು ಸ್ಥಾನಗಳಲ್ಲಿ ನಲವತ್ಮೂರು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿ ಮೂವತ್ತೇಳು ಸ್ಥಾನಗಳನ್ನು ಅಲ್ಲಿ ಹೆಚ್ಚಳವನ್ನು ಮಾಡಿಕೊಂಡಿದೆ. ಜೊತೆಗೆ ಹದಿನೆಂಟು ಪಾಯಿಂಟ್ ಎಂಟರಷ್ಟು ಮತ ಪ್ರಮಾಣವನ್ನು ಹೆಚ್ಚಿಸಿಕೊಂಡಿರುವಂಥದ್ದು ಪ್ರಮುಖವಾಗಿರ್ತಕ್ಕಂತಹ ಬೆಳವಣಿಗೆಯಾಗಿದೆ. ಎರಡೂ ಕೂಟಕ್ಕೆ ಸೇರದೆ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿದ್ದಂತಹ ಹೊಸ ದಲಿತ ಪಕ್ಷವಾದ ಆಜಾದ್ ಸಮಾಜ್ ಪಾರ್ಟಿ, ಕಾನ್ಶಿರಾಮ್ ಬಣದ ಪಾರ್ಟಿ ಏನಿದೆ, ಇದು ಚಂದ್ರಶೇಖರ್ ಆಜಾದ್ ಅವರು ಸ್ಪರ್ಧೆಯನ್ನ ಮಾಡಿದ್ರು. ಅವರು B J P, S P, B S P ಮೂರೂ ಪಕ್ಷಗಳನ್ನ ಸೋಲಿಸಿ ಅಲ್ಲಿ ಗೆಲುವನ್ನ ಕಂಡಿರುವಂತದ್ದು ಹೊಸ ಅಲೆಯನ್ನ ಸೃಷ್ಟಿ ಮಾಡಿದೆ ಮತ್ತು ವಿಶೇಷ ಅಂತಾನೆ ಅದನ್ನ ನಾವು ಗಮನಿಸಬಹುದಾಗಿದೆ. ಇನ್ನೊಂದು ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂತಹ ವಿಚಾರ ಏನು ಅಂತ ಹೇಳಿದ್ರೆ, ಎನ್ ಡಿ ಎ ಮತ್ತು ಇಂಡಿಯಾ ಎರಡೂ ಕೂಟಗಳ ಮತಗಳಿಕೆಯ ಪ್ರಮಾಣ ದೊಡ್ಡ ಪ್ರಮಾಣದಲ್ಲಿ ವ್ಯತ್ಯಾಸ ಇಲ್ಲ, ಕೇವಲ ಜೀರೋ ಪಾಯಿಂಟ್ ಐದರಷ್ಟು ಮಾತ್ರ ವ್ಯತ್ಯಾಸ ಆಗಿರುವಂಥದ್ದು ಗಮನಾರ್ಹ ವಿಚಾರ ಅಂತ ಹೇಳಿರ್ಬಹುದು. ಇದು ಮುಂಬರುವಂತಹ ವಿಧಾನಸಭಾ ಚುನಾವಣೆಯ ಮೇಲೆ ಪರಿಣಾಮವನ್ನು ಬೀರುತ್ತೆ, ಬದಲಾವಣೆಯ ಗಾಳಿ ಅಂತೇಳಿ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಇನ್ನೊಂದು ಪ್ರಮುಖವಾಗಿ ಗಮನಿಸಬೇಕಾಗಿರ್ತಕ್ಕಂತಹ ವಿಚಾರ ಏನು ಅಂತ ಹೇಳಿದ್ರೆ, ಅಯೋಧ್ಯೆಯ ರಾಮ ಮಂದಿರದಲ್ಲಿ ರಾಮಲಲ್ಲಾ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡುವಂಥದ್ದನ್ನ ಚಾರಿತ್ರಿಕ ಸಾಧನೆ ಅಂತೇಳಿ ಬಿಜೆಪಿ ಹೇಳ್ಕೊಳ್ತಾ ಇತ್ತು. ಮತ್ತು ಈ ಚಾರಿತ್ರಿಕ ಸಾಧನೆ ಅವರ ಅಬ್ಕಾಬಾರ್ ಚಾರ್ ಸೌ ಪಾರ್ ಅನ್ನುವಂತಹ ಗುರಿಯನ್ನ ಮುಟ್ಟೋದಕ್ಕೆ ಈ ಬಾರಿಯ ಲೋಕಸಭಾ ಚುನಾವಣೆಯೊಳಗಡೆ ಅದು ಸಹಾಯ ಆಗುತ್ತೆ ಅಂತೇಳಿ ಬಿಜೆಪಿಯವರು ನಿರೀಕ್ಷೆಯನ್ನ ಇಟ್ಕೊಂಡಿದ್ರು. ಆದರೆ ಬಿಜೆಪಿಗೆ ದೊಡ್ಡ ಶಾಕ್ ನೀಡಿದೆ ಅಂತ ಹೇಳಿ ಈ ಚುನಾವಣೆ ಸ್ಪಷ್ಟವಾಗಿ ಹೇಳ್ಕೊಡ್ತಾ ಇದೆ. ಪ್ರಾಣ ಪ್ರತಿಷ್ಠಾಪನೆ ಇಡೀ ದೇಶದಲ್ಲಿ ಪ್ರಭಾವವನ್ನು ಬೀರುವಂಥದ್ದು ಒಂದ್ ಕಡೆ ಇರಲಿ, ಉತ್ತರ ಪ್ರದೇಶದಲ್ಲೂ ಅದರಲ್ಲೂ ಅಯೋಧ್ಯೆಯ ಭಾಗ ಒಳಗೊಂಡಿರ್ತಕ್ಕಂತಹ ಫೈಜಾಬಾದ್ ಕ್ಷೇತ್ರದಲ್ಲಿಯೇ ಬಿಜೆಪಿ ಹಿನ್ನಡೆಯನ್ನು ಅನುಭವಿಸಿದೆ. ಬಿಜೆಪಿಯ ಅಭ್ಯರ್ಥಿಯಲ್ಲಿ ಸೋಲನ್ನು ಅನುಭವಿಸಿದ್ದಾರೆ ಅನ್ನುವಂಥದ್ದು ಪ್ರಮುಖವಾಗಿ ಗಮನಿಸಬೇಕಾಗಿರ್ತಕ್ಕಂತಹ ವಿಚಾರ.
ಇನ್ನು ರಾಹುಲ್ ಗಾಂಧಿ ಅವರು ಅಮೇಥಿಯಿಂದ ಓಡಿ ಹೋಗಿದ್ದಾರೆ ಅವರು ಅಂತ ಹೇಳಿ ದೊಡ್ಡ ಪ್ರಮಾಣದಲ್ಲಿ ಟ್ರೋಲ್ ಅನ್ನ ಮಾಡಲಾಗ್ತಾ ಇತ್ತು. ಅಲ್ಲಿ ಸ್ಮೃತಿ ಇರಾನಿಯವರು ಒಂದು ಪಾಯಿಂಟ್ ಏಳು ಲಕ್ಷದ ಮತಗಳ ಅಂತರದಿಂದ ಸೋಲನ್ನು ಅನುಭವಿಸಿದ್ದಾರೆ. ಕಾಂಗ್ರೆಸ್ನ ಅಭ್ಯರ್ಥಿ ಕಿಶೋರಿ ಲಾಲ್ ಅವರು ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ ಅನ್ನುವಂಥದ್ದು ನಾವು ಪ್ರಮುಖವಾಗಿ ನೋಡಬೇಕಾಗಿರ್ತಕ್ಕಂತಹ ಅಂಶ ಆಗಿದೆ. ಇನ್ನೊಂದು ಮಹತ್ವದ ಬೆಳವಣಿಗೆ ಅಂತ ಹೇಳಿದ್ರೆ, ಉತ್ತರ ಪ್ರದೇಶದೊಳಗಡೆ ಪ್ರತ್ಯಕ್ಷ ರಾಮ ನಾನೇ ಬಂದಿದ್ದೀನಿ ಅಂತೇಳಿ ಹೇಳ್ಕೊಳ್ತಾ ಇದ್ದಂತಹ ರಾಮಾಯಣದ ಸೀರಿಯಲ್ನ ರಾಮ ಪಾತ್ರಧಾರಿಯಾಗಿರ್ತಕ್ಕಂತಹ ಅರುಣ್ ಗೋವೆಲ್ ಏನಿದ್ದಾರೆ, ಇವರು ಕೂಡ ಸೋಲನ್ನು ಅನುಭವಿಸಿದ್ದಾರೆ. ಹಿಂದೆ ರೆಕಾರ್ಡ್ ಅಂತರದಿಂದ ಗೆದ್ದಿದ್ದಂತಹ ಪ್ರಧಾನಿ ಮೋದಿಯವರು ಕೂಡ ಕೇವಲ ಒಂದು ಪಾಯಿಂಟ್ ಐದು ಲಕ್ಷಗಳ ಮತಗಳಿಂದ ಮಾತ್ರ ಅವರು ಗೆಲುವನ್ನು ಸಾಧಿಸಿದ್ದಾರೆ. ಕಳೆದ ಬಾರಿ ಮೂರು ಮೂರುವರೆ ಲಕ್ಷ ಮತಗಳಿಂದ ಅವರು ಗೆಲುವನ್ನು ಸಾಧಿಸಿದ್ರು. ಈ ಬಾರಿ ಕೇವಲ ಒಂದೂವರೆ ಲಕ್ಷ ಮತಗಳಿಂದ ಅವರು ಗೆದ್ದಿದ್ದಾರೆ. ಒಂದು ಹಂತದಲ್ಲಿ ಅವರು ಸಾಕಷ್ಟು ಹಿನ್ನಡೆಯನ್ನು ಕೂಡ ಅನುಭವಿಸಿದ್ರು ಎನ್ನುವಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸಬಹುದು. ಇನ್ನು ರಾಹುಲ್ ಗಾಂಧಿ ರಾಯ್ಬರೇಲಿಯಲ್ಲಿ ಮೂರು ಪಾಯಿಂಟ್ ಒಂಬತ್ತು ಲಕ್ಷದಷ್ಟು ಭಾರೀ ಬಹುಮತದಿಂದ ಗೆದ್ದಿದ್ದಾರೆ. ಹೀಗೆ ಉತ್ತರ ಪ್ರದೇಶದಲ್ಲಿ ಬಿಜೆಪಿಗೆ ಜನ ಹೊಡೆತದ ಮೇಲೆ ಹೊಡೆತವನ್ನ ಕೊಟ್ಟಿದ್ದಾರೆ. ಅದು ದೊಡ್ಡ ಪ್ರಮಾಣದ ಸೋಲನ್ನ ಅನುಭವಿಸಿದೆ ಅನ್ನುವಂಥದ್ದು ಎಲ್ಲ ಚಿತ್ರಣದಿಂದ ಗೊತ್ತಾಗ್ತಾ ಇದೆ. ಇಡೀ ಉತ್ತರ ಪ್ರದೇಶದಲ್ಲಿ ಮೋದಿಯವರ ಗ್ಯಾರಂಟಿ ಆಗಲಿ, ಯೋಗಿಯ ಬುಲ್ಡೇಜರ್ ಬೆದರಿಕೆ ಆಗಲಿ, ಡಬಲ್ ಇಂಜಿನ್ ಮೆಚ್ಚುಗೆ ಆಗಲಿ, ಕೊನೆ ಗಳಿಗೆಯಲ್ಲಿ ಕಿಸಾನ್ ಚಳವಳಿಯ ಆಕ್ರೋಶದಿಂದ ತಪ್ಪಿಸಿಕೊಳ್ಳೋದಕ್ಕೆ ಭಾರತ ರತ್ನವನ್ನ ಜಾಟ್ ಸಮುದಾಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಕೂಡ ಯಾವುದು ಕೂಡ ಇಲ್ಲಿ ವರ್ಕೌಟ್ ಆಗಲಿಲ್ಲ. ಯಾವುದೇ ರೀತಿಯ ಮೈತ್ರಿಗೆ ಜನಾದೇಶ ಹೆಚ್ಚಿನ ಪ್ರಭಾವವನ್ನ ಬೀರ್ಲಿಕ್ಕೆ ಸಾಧ್ಯ ಆಗಲಿಲ್ಲ. ಜನರ ತೀರ್ಪೇ ಬೇರೆ ರೀತಿಯಾಗಿತ್ತು. ಜನರು ಅಲ್ಲಿಯ ಉದ್ಯೋಗದ ಬಗ್ಗೆ ಚರ್ಚೆಯನ್ನು ಮಾಡ್ತಾ ಇದ್ರು, ಬೆಲೆ ಏರಿಕೆಯ ಸಂಕಷ್ಟದೊಳಗಡೆ ನರಳಾಡ್ತಾ ಇದ್ರು. ಮೋದಿ ಮತ್ತು ಯೋಗಿಯ ಆಡಳಿತದ ಭೀಕರ ವೈಫಲ್ಯಗಳು ಇಡೀ ಚುನಾವಣೆಯೊಳಗಡೆ ಸಾಕಷ್ಟು ಚರ್ಚೆ ಆಗಿತ್ತು. ಇದು ಜನರ ಮನಸ್ಸಿನಲ್ಲಿತ್ತು. ಹಾಗಾಗಿ ಇದ್ಯಾವುದೂ ಕೂಡ ವರ್ಕೌಟ್ ಆಗಲಿಲ್ಲ. ಜನರ ಸಮಸ್ಯೆಗಳಿಗೆ ಎರಡೂ ಸರ್ಕಾರಗಳು ಸರಿಯಾಗಿ ಸ್ಪಂದಿಸಲಿಲ್ಲ ಎನ್ನುವಂಥದ್ದು ಪ್ರಮುಖ ವಿಚಾರವಾಗಿ ಬಿಜೆಪಿಗೆ ಉತ್ತರ ಪ್ರದೇಶದಲ್ಲಿ ದೊಡ್ಡ ಹೊಡೆತ ಬಿದ್ದಿದೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗಿದೆ. ಇನ್ನೊಂದು ಮುಖ್ಯ ಅಂಶ ಏನು ಅಂತ ಹೇಳಿದ್ರೆ, ಉತ್ತರ ಪ್ರದೇಶದಲ್ಲಿ ಎಸ್ ಪಿ ನಾಯಕ ಅಖಿಲೇಶ್ ಯಾದವ್ ಏನಿದ್ದಾರೆ, ಅವರು ಎಸ್ ಪಿ ಪಕ್ಷದ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡುವಂತಹ ಸಂದರ್ಭದೊಳಗಡೆ ಹಳೆ ಮುಸ್ಲಿಂ ಯಾದವ ಜಾತಿ ಸಮೀಕರಣವನ್ನ ಬದಲಿಸಿ ಪ್ರಧಾನವಾಗಿ ಇತರ ಒ ಬಿ ಸಿ, ದಲಿತರು ಸೇರಿದಂತೆ ಎಲ್ಲಾ ಸಮುದಾಯದವರಿಗೆ ಟಿಕೆಟ್ ಅನ್ನ ಕೊಟ್ಟಿದ್ದು ಕೂಡ ಬಿಜೆಪಿ ಮತ್ತು ಎನ್ ಡಿ ಎ ಸೋಲಿಗೆ ಕಾರಣ ಅಂತೇಳಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಇನ್ನೊಂದು ಉತ್ತರ ಪ್ರದೇಶದಲ್ಲಿ ಅಪಾಯಕಾರಿ ಮತ್ತು ಕಳವಳಿಕಾರಿ ವಿಚಾರ ಏನು ಅಂತ ಹೇಳಿದ್ರೆ, ಬಿ ಎಸ್ ಪಿ ಬಿಜೆಪಿಯ ಬಿ ಟೀಮ್ನಂತೆ ವರ್ತನೆ ಮಾಡ್ತು ಎನ್ನುವಂತಹ ಚರ್ಚೆಗಳು ಅಲ್ಲಿ ಕೇಳಿ ಬರ್ತಾ ಇದ್ದಾವೆ. ಅವರು ಅಷ್ಟೇ ಅಲ್ಲ, ಎಲ್ಲಾ ಕ್ಷೇತ್ರದಲ್ಲೂ ಕೂಡ ನಿರ್ದಿಷ್ಟ ಸಮುದಾಯದ ಅಭ್ಯರ್ಥಿಗಳನ್ನ ಹಾಕುವಂಥದ್ದು ಮತ್ತು ಬದಲಾವಣೆ ಮಾಡುವಂತಹ ಕೆಲಸವನ್ನ ಮಾಡ್ತು. ಯಾರೆಲ್ಲ ಬಿ ಎಸ್ ಪಿ ಒಳಗಡೆ ಇದ್ಕೊಂಡು ಬಿಜೆಪಿಯ ವಿರುದ್ಧ ಪರಿಣಾಮಕಾರಿಯಾಗಿ ಮಾತನಾಡ್ತಾ ಇದ್ರು, ಬಿಜೆಪಿಯ ನಿಲುವುಗಳನ್ನ ನೀತಿಗಳನ್ನ ಖಂಡಿಸ್ತಾ ಇದ್ರು, ಅವರನ್ನ ಪದವಿಗಳಿಂದ ಉಚ್ಚಾಟನೆ ಮಾಡುವಂಥದ್ದು, ಅವರನ್ನ ತೆಗೆದುಹಾಕುವಂಥ ಕೆಲಸವನ್ನು ಕೂಡ ಬಿ ಎಸ್ ಪಿ ಮಾಡ್ತು. ಸುಮಾರು ಹದಿನಾರು ಕ್ಷೇತ್ರದಲ್ಲಿ ಇಂಡಿಯಾ ಕೂಟದ ಅಭ್ಯರ್ಥಿಗಳು ಸೋಲೋದಕ್ಕೆ ಬಿ ಎಸ್ ಪಿಯ ಸ್ಪರ್ಧೆಯೇ ಕಾರಣ ಅಂತೇಳಿ ಅಲ್ಲಿ ವಿಶ್ಲೇಷಣೆಯನ್ನ ಮಾಡ್ತಾ ಇದೆ. ಇಲ್ಲಿ ಬಿ ಎಸ್ ಪಿಯ ಉದ್ದೇಶ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಂಡಿಯಾ ಕೂಟದ ಅಭ್ಯರ್ಥಿಯನ್ನ ಸೋಲಿಸೋದಕ್ಕೆ ಅವರು ಸಾಕಷ್ಟು ತಂತ್ರಗಳನ್ನ ಹೆಣೆದಿದ್ರು ಅಂತೇಳಿ. ಆ ಕಾರಣಕ್ಕಾಗಿಯೇ ಮುಸ್ಲಿಂ ಮತ್ತೆ ದಲಿತ ಮತದಾರರು ಬಿ ಎಸ್ ಪಿಯನ್ನ ಕೈ ಬಿಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು ಬಿಹಾರದ ಕಡೆ ಹೋಗಿ ಬರೋದಾದ್ರೆ ಬಿಹಾರದಲ್ಲಿ ಎನ್ ಡಿ ಎ ಸೀಟುಗಳಲ್ಲಿ ಅಂತ ಪ್ರಮಾಣದ ನಷ್ಟ ಏನಿಲ್ಲ. ಅಂದ್ರೆ ಉತ್ತರ ಪ್ರದೇಶಕ್ಕೆ ಹೋಲಿಕೆ ಮಾಡಿದ್ರೆ ಅಂತ ಪರಿ ದೊಡ್ಡ ನಷ್ಟ ಇಲ್ಲ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಕಳೆದ ಬಾರಿ ಅದು ಮೂವತ್ತು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು. ಈ ಬಾರಿ ಇಪ್ಪತ್ತೊಂದಕ್ಕೆ ಇಳಿಕೆಯಾಗಿದೆ ಅನ್ನುವಂಥದ್ದು. ಆದರೆ ಮತ ಪ್ರಮಾಣದಲ್ಲಿ ಉತ್ತರ ಪ್ರದೇಶಕ್ಕಿಂತ ಹೆಚ್ಚಿನ ಮತ ನಷ್ಟವನ್ನ, ಮತ ಪ್ರಮಾಣದ ನಷ್ಟವನ್ನ ಬಿಹಾರದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಅನುಭವಿಸಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ಶೇಕಡ ಹನ್ನೆರಡು ಪಾಯಿಂಟ್ ಐದರಷ್ಟು ಮತ ಪ್ರಮಾಣವನ್ನ ಇಲ್ಲಿ ಬಿಜೆಪಿ ಮತ್ತು ಎನ್ ಡಿ ಎ ಮೈತ್ರಿಕೂಟ ಕುಸಿತವನ್ನ ಕಂಡಿದೆ ಅನ್ನುವಂಥದ್ದು ನಾವು ಪ್ರಮುಖವಾಗಿ ಗಮನಿಸಬಹುದು. ಬಿಜೆಪಿ ಹದಿನೇಳು ಸೀಟುಗಳಲ್ಲಿ ಸ್ಪರ್ಧೆಯನ್ನ ಮಾಡಿತ್ತು. ಜೆ ಡಿ ಯು ಹದಿನಾರು ಸೀಟುಗಳಲ್ಲಿ ಸ್ಪರ್ಧೆಯನ್ನ ಮಾಡಿತ್ತು. ತಲಾ ಹನ್ನೆರಡು ಸೀಟುಗಳಲ್ಲಿ ಅವರು ಗೆಲುವನ್ನ ಸಾಧಿಸಿದ್ದಾರೆ. ಇನ್ನು ಲೋಕ ಜನಶಕ್ತಿ ಪಕ್ಷ ಐದು ಐದು ಸ್ಥಾನಗಳಲ್ಲಿ ಸ್ಪರ್ಧೆಯನ್ನ ಮಾಡಿತ್ತು. ಐದು ಸ್ಥಾನಗಳಲ್ಲಿ ಅವರು ಗೆಲುವನ್ನ ಸಾಧಿಸಿದ್ದಾರೆ ಅನ್ನುವಂಥದ್ದು. ಇಂಡಿಯಾ ಮೈತ್ರಿಕೂಟ ಒಟ್ಟು ತನ್ನ ಸೀಟುಗಳ ಸಂಖ್ಯೆಯನ್ನು ಕೂಡ ಅಲ್ಲಿ ಹೆಚ್ಚಳವನ್ನ ಮಾಡಿಕೊಂಡಿದೆ. ಕಳೆದ ಚುನಾವಣೆಯೊಳಗಡೆ ಅವರು ಒಂದು ಸ್ಥಾನದಲ್ಲಿ ಗೆಲುವನ್ನ ಸಾಧಿಸಿದ್ರು. ಈ ಬಾರಿ ಒಂಬತ್ತು ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿದ್ದಾರೆ ಮತ್ತು ಮತ ಪ್ರಮಾಣದಲ್ಲೂ ಕೂಡ ಹೆಚ್ಚಳವನ್ನ ಮಾಡಿರ್ತಕ್ಕಂಥದ್ದು ಗಮನಿಸಬಹುದು. ಶೇಕಡ ಹದಿಮೂರು ಪಾಯಿಂಟ್ ಆರರಷ್ಟು ಮತ ಪ್ರಮಾಣವನ್ನ ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿಗಳು ಇಲ್ಲಿ ಹೆಚ್ಚಳವನ್ನ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು. ಇಂಡಿಯಾ ಕೂಟದ ಆರ್ ಜೆ ಡಿ ಆರು ಸ್ಥಾನಗಳಲ್ಲಿ, ಕಾಂಗ್ರೆಸ್ ಮೂರು ಸ್ಥಾನಗಳಲ್ಲಿ, C P I M liberation ಏನಿದೆ ಇದು ಎರಡು ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿದೆ ಅನ್ನುವಂಥದ್ದು ನಾವು ಬಿಹಾರದಲ್ಲಿ ಪ್ರಮುಖವಾಗಿ ನೋಡಬೇಕಾಗಿರ್ತಕ್ಕಂತಹ ಅಂಕಿಅಂಶ ಆಗಿದೆ. ಬಿಹಾರದಲ್ಲೂ ಕೂಡ ಬಿ ಎಸ್ ಪಿ ಮತ್ತು A I M I M A ಏನಿದೆ ಇದು ಕೂಡ ಮತಗಳಿಕೆಯಲ್ಲಿ ಇಳಿಕೆಯನ್ನ ಕಂಡಿದೆ. ಈ ಮತಗಳಿಕೆಯಲ್ಲಿ ಅವರು ಇಳಿಕೆಯನ್ನ ಕಂಡಿರುವಂಥದ್ದು ಇಂಡಿಯಾ ಕೂಟದ ಸಾಧನೆಗೆ ಅಡ್ಡಿಯಾಯಿತು, ತಡೆಯಾಯಿತು ಎನ್ನುವಂಥದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ಬಿಹಾರದಲ್ಲೂ ಕೂಡ ಡಬಲ್ ಎಂಜಿನ್ ಸರ್ಕಾರ ಇತ್ತು. ಆ ಡಬಲ್ ಎಂಜಿನ್ ಸರ್ಕಾರದ ವೈಫಲ್ಯಗಳ ಮಧ್ಯೆ ಮತ್ತು ಅಗ್ನಿವೀರ್ ಯೋಜನೆಯ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಜನರಲ್ಲಿ ಆಕ್ರೋಶ ಇತ್ತು. ಇವೆಲ್ಲದರ ನಡುವೆ ನಿತೀಶ್ ಕುಮಾರ್ ಅವರು ಅಂದ್ರೆ ಸಣ್ಣ ಪುಟ್ಟ ಸಮುದಾಯದ ನಡುವೆ ಅವರು ಒಂದಿಷ್ಟು ಜನಪ್ರಿಯತೆಯನ್ನ ಇಟ್ಕೊಂಡಿದ್ರು. ಆ ಜನಪ್ರಿಯತೆ ಮಾತ್ರ ಎನ್ ಡಿ ಎನ್ನ ಕೈ ಹಿಡಿತು ಒಂದು ಸ್ವಲ್ಪ ಮಟ್ಟಿಗೆ ಅಂತೇಳಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಆದರೆ ಜನರಲ್ಲಿ ತೀವ್ರ ಆಕ್ರೋಶ ಮತ್ತು ತೀವ್ರ ವಿರೋಧ ಡಬಲ್ ಎಂಜಿನ್ ಸರ್ಕಾರದ ಬಗ್ಗೆ ಇತ್ತು ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಈಗ ಸರ್ಕಾರ ರಚನೆ ಮಾಡ್ತಾ ಇದ್ದ ಹಾಗೆಯೇ ಅಗ್ನಿವೀರ್ ಯೋಜನೆಯಲ್ಲಿ ಸಾಕಷ್ಟು ಮಾರ್ಪಾಡುಗಳನ್ನ ಮಾಡಬೇಕು ಅಂತೇಳಿ ನಿತೀಶ್ ಕುಮಾರ್ ಅವರು ಸಲಹೆಯನ್ನ ಕೊಟ್ಟಿರುವಂಥದ್ದು. ಒಂದಿಷ್ಟು ಅವರು ಬದಲಾವಣೆಗೆ ಆಲೋಚನೆಯನ್ನ ಮಾಡ್ತಾ ಇದ್ದಾರೆ. ಈ ಚುನಾವಣೆ ಅವರಿಗೆ ದೊಡ್ಡ ಪ್ರಮಾಣದಲ್ಲಿ ಪೆಟ್ಟನ್ನ ಕೊಟ್ಟಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಈ ಅಂಶದಿಂದ ಗೊತ್ತಾಗ್ತಾ ಇದೆ. ಇನ್ನೊಂದು ಪ್ರಮುಖ ವಿಚಾರ ಏನು ಅಂತ ಹೇಳಿದ್ರೆ ಬಿಹಾರದಲ್ಲಿ ಎನ್ ಡಿ ಎ ಮೈತ್ರಿಕೂಟ ಯಾಕೆ ಜನ ಓಟ್ ಹಾಕಿದ್ರು ಅನ್ನೋದಕ್ಕೂ ಒಂದಿಷ್ಟು ಕಾರಣ ಇದ್ದಾವೆ. ಪಾನ ನಿಷೇಧವನ್ನ ಅಲ್ಲಿ ಮಾಡಲಾಗಿತ್ತು. ಇದು ಮಹಿಳೆಯರೊಳಗಡೆ ಒಂದಿಷ್ಟು ವಿಶ್ವಾಸವನ್ನ ತಂದುಕೊಟ್ಟಿತ್ತು. ಜಾತಿ ಗಣಿತಿಯನ್ನ ನಡೆಸಿದ್ದು ಮತ್ತು ಐದು ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ಉದ್ಯೋಗಕ್ಕೆ ಒಂದು ರೀತಿ ಯೋಜನೆಯನ್ನ ಮಾಡಿದ್ದು. ಅದು ಹಿಂದೆ ಆರ್ ಜೆ ಡಿ ಕಾಂಗ್ರೆಸ್ ಜೊತೆಗಿನ ಮಹಾಗಠಬಂಧನ್ ಸರ್ಕಾರದ ಅವಧಿಯಲ್ಲಿ ಮಾಡಿದ್ರೂ ಕೂಡ ಇದರೆಲ್ಲರ ಕ್ರೆಡಿಟ್ ಅನ್ನ ನಿತೀಶ್ ಕುಮಾರ್ ಅವರು ಪಡೆದುಕೊಳ್ಳಕ್ಕೆ ಸಾಧ್ಯ ಆಯಿತು.
ಆರ್ ಜೆ ಡಿ ಕೂಡ ಒಂದು ರೀತಿ ಹಳೆ ಮುಸ್ಲಿಂ ಸಮುದಾಯದ ಮತ್ತು ಯಾದವ ಜಾತಿ ಸಮೀಕರಣವನ್ನು ಬದಲಿಸಿ ಮುಖ್ಯವಾಗಿ ಅವರು ಒ ಬಿ ಸಿ ದಲಿತರು ಸೇರಿದಂತೆ ಎಲ್ಲ ಸಮುದಾಯದವರಿಗೂ ಕೂಡ ಟಿಕೆಟನ್ನು ಕೊಟ್ಟಿದ್ರೂ ಕೂಡ ಬಿಜೆಪಿ ಮತ್ತು ಎನ್ ಡಿ ಎದ ಜಾತಿ ಸಮೀಕರಣವನ್ನು ಭೇದಿಸಲಿಕ್ಕೆ ಇಲ್ಲಿ ಸಾಧ್ಯ ಆಗಲಿಲ್ಲ. ಒಂದು ರೀತಿ ನಿತೀಶ್ ಕುಮಾರ್ ಅವರು ಎಲ್ಲ ರೀತಿಯ ರಾಜಕೀಯ ತಂತ್ರಗಳನ್ನು ಹೆಣೆದಿದ್ರು. ಆ ಕಾರಣಕ್ಕಾಗಿಯೇ ಇಲ್ಲಿ ಒಂದಿಷ್ಟು ಎನ್ ಡಿ ಎ ಮೈತ್ರಿಕೂಟ ಗೆಲುವನ್ನು ಸಾಧಿಸಿತು. ಬೈ ಚಾನ್ಸ್ ಅವರೇನಾದರೂ ನಿತೀಶ್ ಕುಮಾರ್ ಅವರು ಎನ್ ಡಿ ಎ ಮೈತ್ರಿಕೂಟದ ಜೊತೆಗೆ ಇದ್ದಿದ್ರೆ ಡೆಫಿನೆಟ್ಲಿ ಆ ಸ್ಥಾನಗಳು ಇಂಡಿಯಾ ಕೂಟಕ್ಕೆ ಹೋಗ್ತಾ ಇದ್ವು. ಇಲ್ಲಿಯೂ ಕೂಡ ಬಿಜೆಪಿಗೆ ದೊಡ್ಡ ಹೊಡೆತ ಬೀಳ್ತಾ ಇತ್ತು ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಿತೀಶ್ ಕುಮಾರ್ ಅವರ ಜೊತೆಗೆ ಸೇರಿದ್ದಕ್ಕಾಗಿಯೇ ಬಿಜೆಪಿ ಒಂದಿಷ್ಟು ಮತ ಪ್ರಮಾಣದಲ್ಲಿ ಒಂದಿಷ್ಟು ಸ್ಥಾನಗಳಲ್ಲಿ ಕೊಂಚ ನೆಮ್ಮದಿಯನ್ನ ಏನಾದರೂ ಬಿಡಲಿಕ್ಕೆ ಬಿಹಾರದೊಳಗಡೆ ಸಾಧ್ಯ ಆಯಿತು. ಇಲ್ಲಾಂದ್ರೆ ದೊಡ್ಡ ಹಿನ್ನಡೆ ಬಿಹಾರದೊಳಗಡೆ ಬಿಜೆಪಿ ಅನುಭವಿಸ್ತಾ ಇತ್ತು ಎನ್ನುವಂಥದ್ದು ಅಂಕಿಅಂಶದಿಂದ ಗೊತ್ತಾಗ್ತಾ ಇದೆ. ಇನ್ನು ರಾಜಸ್ಥಾನದಲ್ಲಿ ಇಂಡಿಯಾ ಮೈತ್ರಿಕೂಟದ ಅಭ್ಯರ್ಥಿಗಳು ಹನ್ನೊಂದು ಸ್ಥಾನದಲ್ಲಿ ಗೆಲುವನ್ನು ಸಾಧಿಸಿದ್ದಾರೆ. ಕಾಂಗ್ರೆಸ್ ಎಂಟು ಸ್ಥಾನಗಳಲ್ಲಿ, ಸಿಪಿಐಎಂ ಒಂದು ಸ್ಥಾನದೊಳಗಡೆ, ರಾಷ್ಟ್ರೀಯ ಲೋಕತಾಂತ್ರಿಕ ಪಕ್ಷ ಒಂದು ಸ್ಥಾನದೊಳಗಡೆ ಮತ್ತು ಭಾರತ ಆದಿವಾಸಿ ಪಕ್ಷ ಒಂದು ಸ್ಥಾನದಲ್ಲಿ ಗೆಲುವನ್ನು ಸಾಧಿಸೋದ್ರ ಮುಖಾಂತರ ದೊಡ್ಡ ಪ್ರಮಾಣದಲ್ಲಿ ಎನ್ ಡಿ ಎ ಮೈತ್ರಿಕೂಟಕ್ಕೆ ಅವರು ಸಾಕಷ್ಟು ತೀವ್ರ ಪೈಪೋಟಿಯನ್ನು ನೀಡಿದ್ರು. ಅಷ್ಟೇ ಅಲ್ಲ, ಶೇಕಡ ಎಂಟು ಪಾಯಿಂಟ್ ಆರರಷ್ಟು ಮತ ಪ್ರಮಾಣವನ್ನು ಅಲ್ಲಿ ಅವರು ಹೆಚ್ಚಳವನ್ನು ಮಾಡಿಕೊಂಡಿದ್ದಾರೆ ಮತ್ತು ಶೇಕಡ ಹತ್ತರಷ್ಟು ಸ್ಥಾನಗಳನ್ನು ಅವರು ಅಲ್ಲಿ ಹೆಚ್ಚಳವನ್ನು ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು ಪ್ರಮುಖವಾಗಿ ನಾವು ಗಮನಿಸಬೇಕಾಗಿದೆ. ಕಾಂಗ್ರೆಸ್ ರಾಜಸ್ಥಾನದೊಳಗಡೆ ತನ್ನ ಸ್ಥಾನಗಳನ್ನು ಹೆಚ್ಚಳ ಮಾಡ್ಕೊಳ್ಳೋದಕ್ಕೂ ಕಾರಣ ಇದೆ. ಅಂದರೆ ವಿಧಾನಸಭಾ ಚುನಾವಣೆಯಲ್ಲಿ ಕಲ್ತಿರ್ತಕ್ಕಂತಹ ಸೋಲಿನ ಪಾಠ, ಒಳಗಡೆ ಇದ್ದಂತಹ ಗುಂಪುಗಾರಿಕೆ, ಇದೆಲ್ಲದರಿಂದನೂ ಕೂಡ ಕಾಂಗ್ರೆಸ್ ಪಾಠವನ್ನು ಕಲ್ತಿತ್ತು. ಆ ಕಾರಣಕ್ಕಾಗಿಯೇ ಲೋಕಸಭಾ ಚುನಾವಣೆಯೊಳಗಡೆ ಐಕ್ಯತೆಯಿಂದ ಕೆಲಸವನ್ನು ಮಾಡುವಂತಹ ಪ್ರಯತ್ನವನ್ನು ಮಾಡ್ತು. ಆ ಕಾರಣಕ್ಕಾಗಿಯೇ ಮತ ಪ್ರಮಾಣ ಹೆಚ್ಚಳ ಆಯಿತು ಅನ್ನುವಂಥದ್ದು. ಮತ್ತು ಇತರೆ ಪಕ್ಷಗಳನ್ನು ಇಂಡಿಯಾ ಕೂಟಕ್ಕೆ ಸೇರಿಸಿಕೊಂಡು ಸೀಟು ಹಂಚಿಕೆಯನ್ನು ಮಾಡಿರುವಂಥದ್ದು, ಪಂಜಾಬ್, ಹರಿಯಾಣ ಮತ್ತು ಯು ಪಿ ಗಡಿಗೆ ಹೊಂದ್ಕೊಂಡಿರ್ತಕ್ಕಂತಹ ರಾಜ್ಯದ ಉತ್ತರ ಭಾಗದಲ್ಲಿ ಏನು ರೈತರ ಚಳವಳಿ ನಡೀತಾ ಇತ್ತು ಮತ್ತು ಕೇಂದ್ರದ ಸರ್ಕಾರದ ಜೊತೆಗೆ ದೊಡ್ಡ ಪ್ರಮಾಣದಲ್ಲಿ ಏನು ಆಕ್ರೋಶ ಹೊರಹೊಮ್ಮಿತ್ತು. ಈ ಆಕ್ರೋಶವನ್ನು ದೊಡ್ಡ ಪ್ರಮಾಣದಲ್ಲಿ ಲೋಕಸಭಾ ಚುನಾವಣೆಗೆ ಕಾಂಗ್ರೆಸ್ ಲಾಭವಾಗಿ ಪಡೆದುಕೊಳ್ಳುತ್ತೆ ಎನ್ನುವಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸಬೇಕಾಗಿದೆ. ಮತ್ತು ವಿಧಾನಸಭಾ ಚುನಾವಣೆ ನಡೆದು ಮುಖ್ಯಮಂತ್ರಿ ಆಯ್ಕೆ ಮತ್ತು ಸರ್ಕಾರದ ರಚನೆಯ ನಂತರ ಏನು ಬಣ ರಾಜಕಾರಣ ಬಿಜೆಪಿಯಲ್ಲಿ ತೀವ್ರಗೊಂಡಿತ್ತು. ಮತ್ತೆ ಟಿಕೆಟ್ ಹಂಚಿಕೆಯಲ್ಲಿ ಬಿಜೆಪಿ ನಿಧಾನವಾಗಿ ಅನುಸರಿಸಿದಂತಹ ನಡೆ, ಇವೆಲ್ಲವೂ ಕೂಡ ಬಿಜೆಪಿ ಸೀಟ್ಗಳನ್ನು ಕಳೆದುಕೊಳ್ಳಿಕ್ಕೆ ಕಾರಣ ಆಗಿದ್ರೆ, ಕಾಂಗ್ರೆಸ್ ಇವೆಲ್ಲವನ್ನು ಕೂಡ ಚುನಾವಣೆಯೊಳಗಡೆ ಪ್ರಚಾರದ ಸಂದರ್ಭದಲ್ಲಿ ಲಾಭವಾಗಿಸಿ ಇಡೀ ಬಿಜೆಪಿ ಜನರ ಆಕ್ರೋಶದ ಕಟ್ಟೆ ಹೊಡೆದಿದೆ, ಜನರಿಗೆ ಸರಿಯಾದಂಥ ರೀತಿಯೊಳಗಡೆ ಸ್ಪಂದಿಸ್ತಾ ಸ್ಪಂದನೆಯನ್ನ ಮಾಡ್ತಾ ಇಲ್ಲ, ಜನರ ಸಮಸ್ಯೆಗಳನ್ನ ಇವರು ಚರ್ಚೆಯನ್ನ ಮಾಡ್ತಾ ಇಲ್ಲ, ರೈತರ ಸಮಸ್ಯೆಗಳನ್ನ ಚರ್ಚೆ ಮಾಡ್ತಾ ಇಲ್ಲ ಎನ್ನುವಂತಹ ವಿಚಾರವನ್ನ ಮುಂದೆ ಇಟ್ಕೊಂಡು ಪ್ರಚಾರವನ್ನು ನಡೆಸಿದ್ದು ಇಂಡಿಯಾ ಮೈತ್ರಿಕೂಟಕ್ಕೆ ಇಲ್ಲಿ ಲಾಭ ಆಯಿತು ಎನ್ನುವಂಥದ್ದನ್ನು ನಾವು ಗಮನಿಸಬೇಕಾಗಿದೆ. ಈಗ ಹರಿಯಾಣ ರಾಜ್ಯದ ಕಡೆ ಹೋಗ್ಬರೋಣ. ಹರಿಯಾಣ ರಾಜ್ಯದಲ್ಲೂ ಕೂಡ ಬಿಜೆಪಿ ದೊಡ್ಡ ಪ್ರಮಾಣದಲ್ಲಿ ಹಿನ್ನಡೆಯನ್ನ ಈ ಬಾರಿಯ ಲೋಕಸಭಾ ಚುನಾವಣೆಯೊಳಗಡೆ ಅನುಭವಿಸಿದೆ. ಕಳೆದ ಬಾರಿ ಅಲ್ಲಿ ಬಿಜೆಪಿ ಹತ್ತಕ್ಕೂ ಹತ್ತು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿತ್ತು ಎರಡ್ ಸಾವಿರದ ಒಂಬತ್ತರ ಚುನಾವಣೆಯೊಳಗಡೆ. ಈ ಬಾರಿಯ ಚುನಾವಣೆಯೊಳಗಡೆ ಬಿಜೆಪಿ ಕೇವಲ ಐದು ಸ್ಥಾನಗಳಲ್ಲಿ ಮಾತ್ರ ಗೆಲುವನ್ನು ಸಾಧಿಸಿದೆ ಮತ್ತು ಶೇಕಡ ಹನ್ನೆರಡರಷ್ಟು ಮತ ಪ್ರಮಾಣವನ್ನ ಬಿಜೆಪಿ ಅಲ್ಲಿ ಕುಸಿತವನ್ನ ಕಂಡಿದೆ ಅನ್ನುವಂಥದ್ದು. ಬಿಜೆಪಿ ಐದು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿದರೆ ಕಾಂಗ್ರೆಸ್ ಐದು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿದೆ ಮತ್ತು ತನ್ನ ಮತ ಪ್ರಮಾಣವನ್ನ ಶೇಕಡ ಹದಿನೆಂಟು ಪಾಯಿಂಟ್ ಒಂಬತ್ತರಷ್ಟು ಏರಿಕೆಯನ್ನ ಮಾಡಿಕೊಂಡಿರ್ತಕ್ಕಂಥದ್ದು ಪ್ರಮುಖವಾಗಿ ನಾವು ಗಮನಿಸಬಹುದಾಗಿದೆ. ಹಿಂದಿ ರಾಜ್ಯಗಳಲ್ಲಿ ಈ ರಾಜ್ಯದಲ್ಲಿ ಮಾತ್ರ ಇಂಡಿಯಾ ಕೂಟದ ಮತ ಪ್ರಮಾಣ ಎನ್ ಡಿ ಎ ಕೂಟಕ್ಕಿಂತ ಅತಿ ಹೆಚ್ಚಿನ ಪ್ರಮಾಣದಲ್ಲಿದೆ ಎನ್ನುವಂಥದ್ದು ಈ ಅಂಕಿಅಂಶದಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇಡೀ ಲೋಕಸಭಾ ಚುನಾವಣೆಯೊಳಗಡೆ ಹರಿಯಾಣದಲ್ಲಿ ಬೇರೆ ಪ್ರದೇಶಗಳಲ್ಲಿ ಚರ್ಚೆ ಆದಂತೆ ನಿರುದ್ಯೋಗ, ಬೆಲೆ ಏರಿಕೆಯ ಸಮಸ್ಯೆಗಳು ಕೂಡ ಚರ್ಚೆ ಆಗ್ತಾ ಇದ್ವು. ಮತ್ತೆ ರೈತರ ಹೋರಾಟದ ಬಗ್ಗೆ, ರೈತರ ಹೋರಾಟವನ್ನ ಕೇಂದ್ರ ಸರ್ಕಾರ ದಮನ ಮಾಡಿದಂತಹ ರೀತಿಯ ಬಗ್ಗೆ ಮತ್ತು ಮೂರು ಕರಾಳ ಕೃಷಿ ಕಾಯ್ದೆಯ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ನಡೆದಂತಹ ಆಂದೋಲನ, ಇವೆಲ್ಲವೂ ಕೂಡ ಚುನಾವಣೆಯ ವಿಷಯವಾಗಿತ್ತು ಅಂತೇಳಿ ಬಹಳಷ್ಟು ಹಳ್ಳಿಗಳಲ್ಲಿ, ಪ್ರದೇಶಗಳಲ್ಲಿ ಬಿಜೆಪಿಯ ಅಭ್ಯರ್ಥಿಗಳನ್ನ ಚುನಾವಣಾ ಪ್ರಚಾರಕ್ಕೆ ಪ್ರವೇಶಕ್ಕೆ ಅವಕಾಶವನ್ನು ಕೂಡ ಕೊಡಲಿಲ್ಲ ಅನ್ನುವಂಥದ್ದು. ರೈತರ ಆಂದೋಲನದ ನಂತರ ಅವರೊಂದು ಭರವಸೆಯನ್ನ ಕೊಡ್ತಾರೆ, ಎಂ ಎಸ್ ಪಿಯನ್ನ ಕಾನೂನುಬದ್ಧವಾಗಿ ಮಾಡ್ತೇವೆ ಅಂತೇಳಿ. ಆದರೆ ಆ ಭರವಸೆಯನ್ನ ಈಡೇರಿಸಿದಿಲ್ಲ. ಎಂ ಎಸ್ ಪಿಯನ್ನ ಕಾನೂನುಬದ್ಧ ಹಕ್ಕನ್ನಾಗಿ ಮಾಡದೇ ಇದ್ದಂಥದ್ದು ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿಯ ವಿರುದ್ಧ ರೈತರು ಮತ್ತೆ ಅಲ್ಲಿರ್ತಕ್ಕಂತಹ ಜನಸಮುದಾಯ ಆಕ್ರೋಶವಾಗಿ ಮತ್ತು ಮತ ಬರದೇ ಇರುವಂತಹ ರೀತಿಯೊಳಗಡೆ ಈ ಚುನಾವಣೆಯ ಸಭೆಯೊಳಗಡೆ ಈ ರೀತಿಯ ಮಹತ್ವದ ವಿಚಾರಗಳು ಚರ್ಚೆ ಆದವು ಎನ್ನುವಂಥದ್ದನ್ನು ನಾವಿಲ್ಲಿ ಗಮನಿಸಬೇಕಾಗಿದೆ. ಇದಷ್ಟೇ ಅಲ್ಲದೆ ಹರಿಯಾಣದಲ್ಲಿ ಮಹಿಳಾ ಕ್ರೀಡಾಪಟುಗಳ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ನಡೆಸಿದಂತಹ ಸಂಸದನಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಕ್ರಮವನ್ನು ಜರುಗಿಸದೇ ಇರೋದು, ಅವ್ರ ವಿರುದ್ಧ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ವ್ಯಕ್ತ ಆಗಿತ್ತು. ಬಹಳಷ್ಟು ಜನ ಮಹಿಳಾ ಕ್ರೀಡಾಪಟುಗಳು ಇವರಿಂದ ನಮಗೆ ಲೈಂಗಿಕ ದೌರ್ಜನ್ಯ ಆಗ್ತಾ ಇದೆ ಅಂತೇಳಿ ಅವರು ಆರೋಪವನ್ನು ಮಾಡ್ತಾ ಇದ್ರು. ಯಾವುದೇ ರೀತಿಯಾಗಿರ್ತಕ್ಕಂತಹ ಕ್ರಮವನ್ನು ಕೈಗೊಳ್ಳದೇ ಇರುವಂಥದ್ದು ಕೂಡ ದೊಡ್ಡ ಪ್ರಮಾಣದಲ್ಲಿ ಅಲ್ಲಿ ಆಕ್ರೋಶ ವ್ಯಕ್ತ ಆಗಿತ್ತು. ಮತ್ತು ಬೇರೆ ಬೇರೆ ಕಡೆಗಳಲ್ಲಿ ಬಿಜೆಪಿ ನಡೆಸಿದಂತಹ ಹುಚ್ಚಾಟಗಳು ಹರಿಯಾಣದಲ್ಲಿ ನಡೀಲಿಲ್ಲ. ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿಯ ವಿರುದ್ಧ ಆಕ್ರೋಶ ಇತ್ತು. ಆ ಕಾರಣಕ್ಕಾಗಿಯೇ ಹರಿಯಾಣದ ಜನ ಬಿಜೆಪಿಗೆ ಮತವನ್ನ ಕೊಡಲಿಲ್ಲ ಎನ್ನುವಂಥದ್ದು ರೀತಿಯೊಳಗಡೆ ರಾಜಕೀಯ ವಿಶ್ಲೇಷಕರು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ. ಹರಿಯಾಣದಲ್ಲಿ ಈಗ ರಾಜಕೀಯ ಬಿಕ್ಕಟ್ಟು ಸೃಷ್ಟಿಯಾಗಿದೆ. ರಾಜ್ಯ ಬಿಜೆಪಿ ಸರ್ಕಾರ ಬಹುಮತವನ್ನ ಕಳೆದುಕೊಳ್ಳುವಂತಹ ಸಾಧ್ಯತೆಗಳಿದ್ದಾವೆ. ಸರ್ಕಾರವನ್ನ ಉಳಿಸ್ಕೊಳ್ಳೋದಕ್ಕೆ ಬಿಜೆಪಿ ಹರಸಾಹಸವನ್ನ ಮಾಡ್ತಾ ಇದೆ. ಬಹುಶಃ ಬಿಜೆಪಿ ರಾಜ್ಯವನ್ನ ಕಳೆದುಕೊಳ್ಳಲಿದೆ ಅಂತ ಹೇಳಿ ರಾಜಕೀಯ ವಿಶ್ಲೇಷಕರು ವಿಶ್ಲೇಷಣೆಯನ್ನ ಮಾಡ್ತಾ ಇದ್ದಾರೆ. ಜಾರ್ಖಂಡ್ ರಾಜ್ಯದ ಕಡೆ ಹೋಗ್ಬರೋಣ. ಜಾರ್ಖಂಡ್ ರಾಜ್ಯದಲ್ಲೂ ಕೂಡ ಎನ್ ಡಿ ಎ ತೀವ್ರ ಹಿನ್ನಡೆಯನ್ನ ಅನುಭವಿಸಿದೆ ಅಂತ ಹೇಳಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಸೀಟುಗಳಲ್ಲಿ ದೊಡ್ಡ ಪ್ರಮಾಣದಲ್ಲಿ ವ್ಯತ್ಯಾಸ ಇಲ್ಲ. ಕಳೆದ ಬಾರಿ ಅಲ್ಲಿ ಹನ್ನೆರಡು ಸ್ಥಾನಗಳಲ್ಲಿ ಅದು ಗೆಲುವನ್ನು ಸಾಧಿಸಿತ್ತು. ಈ ಬಾರಿ ಕೇವಲ ಒಂಬತ್ತು ಸ್ಥಾನಗಳಲ್ಲಿ ಮಾತ್ರ ಗೆಲುವನ್ನು ಸಾಧಿಸಿದೆ. ಅಂದ್ರೆ ಮೂರು ಸ್ಥಾನಗಳನ್ನ ಅದು ಅಲ್ಲಿ ಕಳೆದುಕೊಂಡಿದೆ ಅನ್ನುವಂಥದ್ದು. ಪ್ರಮುಖ ಚರ್ಚಿತ ವಿಚಾರ ಏನು ಅಂತ ಹೇಳಿದ್ರೆ, ಮತ ಪ್ರಮಾಣದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕುಸಿತವನ್ನು ಅನುಭವಿಸಿರುವಂಥದ್ದು. ಶೇಕಡ ಹದಿಮೂರು ಪಾಯಿಂಟ್ ಎರಡರಷ್ಟು ಮತ ಪ್ರಮಾಣವನ್ನ ಎನ್ ಡಿ ಎ ಮೈತ್ರಿಕೂಟ ಇಲ್ಲಿ ಕಡಿಮೆ ಮತ ಪ್ರಮಾಣವನ್ನು ತೆಗೆದುಕೊಂಡಿದೆ. ಶೇಕಡ ಹದಿಮೂರು ಪಾಯಿಂಟ್ ಎರಡರಷ್ಟು ಮತ ಪ್ರಮಾಣದಲ್ಲಿ ನಷ್ಟವನ್ನು ಅನುಭವಿಸಿದೆ ಎನ್ನುವಂಥದ್ದು ಗಮನಾರ್ಹ ವಿಚಾರ ಆಗಿದೆ. ಬಿಜೆಪಿ ಹದಿಮೂರು ಸೀಟುಗಳಲ್ಲಿ ಸ್ಪರ್ಧಿಸಿ ಎಂಟು ಸ್ಥಾನಗಳಲ್ಲಿ ಗೆಲುವನ್ನು ಸಾಧಿಸಿದೆ. ಇನ್ನು ಎ ಜೆ ಎಸ್ ಯು ಸ್ಪರ್ಧಿಸಿದಂತಹ ಒಂದು ಸ್ಥಾನವನ್ನು ಅದು ಸ್ಪರ್ಧೆ ಮಾಡಿ ಆ ಸ್ಥಾನದಲ್ಲಿ ಅದು ಗೆಲುವನ್ನು ಸಾಧಿಸಿದೆ. ಇಂಡಿಯಾ ಮೈತ್ರಿಕೂಟ ಎರಡು ಸೀಟುಗಳಲ್ಲಿ ಗೆಲುವನ್ನು ಸಾಧಿಸಿತ್ತು ಹಿಂದೆ, ಅದು ಎರಡರಿಂದ ಐದಕ್ಕೆ ಹೆಚ್ಚಳವನ್ನು ಮಾಡಿಕೊಂಡಿದೆ ಮತ್ತು ಮತ ಪ್ರಮಾಣದಲ್ಲೂ ಕೂಡ ಶೇಕಡ ಹದಿಮೂರು ಪಾಯಿಂಟ್ ಆರರಷ್ಟು ಹೆಚ್ಚಳವನ್ನು ಮಾಡಿಕೊಂಡಿದೆ ಎನ್ನುವಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸಬೇಕಾಗಿದೆ. ಇಂಡಿಯಾ ಮೈತ್ರಿಕೂಟದ ಭಾಗವಾಗಿ ಕಾಂಗ್ರೆಸ್ ಏಳು ಸೀಟುಗಳಲ್ಲಿ ಸ್ಪರ್ಧೆಯನ್ನು ಮಾಡಿ ಎರಡರಲ್ಲಿ ಗೆಲುವನ್ನು ಸಾಧಿಸಿದೆ. ಜೆ ಎಂ ಎಂ ಐದು ಸೀಟುಗಳಲ್ಲಿ ಸ್ಪರ್ಧೆಯನ್ನು ಮಾಡಿ ಮೂರು ಸೀಟುಗಳಲ್ಲಿ ಅದು ಸ್ಪರ್ಧೆಯನ್ನು ಮಾಡಿದೆ ಮತ್ತು ಮತ ಪ್ರಮಾಣದಲ್ಲೂ ಕೂಡ ಹೆಚ್ಚಳವನ್ನು ಮಾಡಿಕೊಂಡಿದೆ. ಮೂರಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಅದು ಗೆಲುವನ್ನು ಸಾಧಿಸಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ಪ್ರಮುಖವಾಗಿ ನೋಡ್ಬೋದಾಗಿದೆ. ಇನ್ನೊಂದು ಪ್ರಮುಖ ವಿಚಾರ ಏನು ಅಂತ ಹೇಳಿದ್ರೆ, ಆರ್ ಜೆ ಡಿ ಮತ್ತು C P I M L liberation ತಲಾ ಒಂದು ಸ್ಥಾನಗಳಲ್ಲಿ ಅವರು ಸ್ಪರ್ಧೆಯನ್ನು ಮಾಡಿದ್ರು, ಅವರು ಸೋಲನ್ನು ಅನುಭವಿಸಿದ್ದಾರೆ ಅನ್ನುವಂಥದ್ದು ನಿಜ. ಮತ್ತೆ ಸಿ ಪಿ ಐ ನಾಲ್ಕು ಸ್ಥಾನಗಳಲ್ಲೂ ಕೂಡ ಸ್ಪರ್ಧೆಯನ್ನು ಮಾಡಿತ್ತು. ಸಿ ಪಿ I M ಕೂಡ ಒಂದು ಲೋಕಸಭಾ ಸ್ಥಾನದೊಳಗಡೆ ಸ್ಪರ್ಧೆಯನ್ನು ಮಾಡಿ ಸೋಲನ್ನು ಅನುಭವಿಸಿದ್ದಾವೆ. ಸೋಲನ್ನು ಅನುಭವಿಸಿದ್ರು ಕೂಡ ಇವರು ಪಡೆದಿರತಕ್ಕಂತಹ ಮತ ಪ್ರಮಾಣದಲ್ಲಿ ದೊಡ್ಡ ಹೆಚ್ಚಳ ಆಗಿರುವಂಥದ್ದನ್ನು ನಾವು ಪ್ರಮುಖವಾಗಿ ಗಮನಿಸಬೇಕಾಗಿದೆ. ಇದು ಕೂಡ ಚುನಾವಣೆ ವಿಚಾರದೊಳಗಡೆ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದನ್ನು ನಾವು ಗಮನಿಸಬಹುದಾಗಿದೆ. ಈ ಬಾರಿಯ ಲೋಕಸಭಾ ಚುನಾವಣೆಯೊಳಗಡೆ ಬಿಜೆಪಿ ಸಾಕಷ್ಟು ಕುತಂತ್ರಗಳನ್ನು ಹೆಣೆದಿತ್ತು. ಸಾಕಷ್ಟು ಕುತಂತ್ರದ ಕೆಲಸವನ್ನ ಈ ಬಾರಿಯ ಲೋಕಸಭಾ ಚುನಾವಣೆಯೊಳಗಡೆ ಮಾಡಿತು. ಅದಕ್ಕೆ ತಾಜಾ ಉದಾಹರಣೆ ಅಂತ ಹೇಳಿದ್ರೆ, ಜಾರ್ಖಂಡ್ನ ಜೆ ಎಂ ಎಂ ಪಕ್ಷದ ಮುಖ್ಯಮಂತ್ರಿಯಾಗಿದ್ದಂತಹ ಹೇಮಂತ್ ಸೊರೇನ್ ಅವರನ್ನ ಚುನಾವಣೆಗೂ ಮೊದಲೇ ಹಣದ ಸಾಗಾಣಿಕೆಯ ಆಪಾದನೆಯ ಮೇರೆಗೆ ಬಂಧನವನ್ನ ಮಾಡುವಂತ ಕೆಲಸ ಮಾಡಿತು. ಚುನಾವಣೆ ಹತ್ರ ಇದ್ದಾಗ ಅವರಿಗೆ ಬೇಲನ್ನ ನಿರಾಕರಣೆ ಮಾಡಲಾಯಿತು. ಮುಂದೆ ದೆಹಲಿಯ ಮುಖ್ಯಮಂತ್ರಿ ಕೇಜ್ರಿವಾಲ್ ಅವ್ರಿಗೂ ಕೂಡ ಬೇಲನ್ನ ಕೊಟ್ಟ ಮೇಲೂ ಕೂಡ ಸೊರೇನ್ ಅವರಿಗೆ ಬೇಲ್ ಸಿಗುತ್ತೆ ಅಂತೇಳಿ ನಿರೀಕ್ಷೆಯನ್ನ ಮಾಡಲಾಗಿತ್ತು. ಆದರೆ ಇಲ್ಲಿ ಸೊರೇನ್ ಅವರಿಗೆ ಬೇಲನ್ನ ಕೊಡಲಿಲ್ಲ. ಆ ರೀತಿಯ ತಂತ್ರವನ್ನ ಕುತಂತ್ರವನ್ನ ಬಿಜೆಪಿಯಲ್ಲಿ ಹೆಣೆದಿತ್ತು ಎನ್ನುವಂಥದ್ದು. ಅಂದ್ರೆ ಒಂದು ರೀತಿ ರಾಜಕೀಯ ದುರುದ್ದೇಶವನ್ನ ಬಂಧನ ಅವರ ಬಂಧನವನ್ನ ರಾಜಕೀಯ ದುರುದ್ದೇಶವಾಗಿ ಇಟ್ಕೊಂಡು ಜನರಲ್ಲಿ ಅವರ ವಿರುದ್ಧ ತಪ್ಪು ಅಭಿಪ್ರಾಯವನ್ನ ಬಿಂಬಿಸಬೇಕು. ಹೇಮಂತ್ ಸೊರೇನ್ ಅವರು ಏನೋ ಅಪರಾಧವನ್ನ ಮಾಡಿಬಿಟ್ಟಿದ್ದಾರೆ, ಯಾವುದೇ ರೀತಿಯೊಳಗಡೆ ಹಣ ಸಾಗಾಣಿಕೆಯನ್ನ ಮಾಡಿದ್ದಾರೆ, ಭ್ರಷ್ಟಾಚಾರವನ್ನು ನಡೆಸಿದ್ದಾರೆ ಅನ್ನುವಂತಹ ಆರೋಪವನ್ನು ಅವ್ರ ಮೇಲೆ ಹೊರಿಸಬೇಕು ಅಂತೇಳಿ ಬಿಜೆಪಿ ಪ್ರಯತ್ನವನ್ನ ಮಾಡಿತ್ತು. ಆದರೆ ಯಾವುದೇ ರೀತಿಯ ತಂತ್ರಗಳು ಅಲ್ಲಿ ನಡೀಲಿಲ್ಲ. ಅಕಸ್ಮಾತ್ ಸಮಾನವಾಗಿರ್ತಕ್ಕಂತಹ ಚುನಾವಣಾ ಆಯೋಗ ಸರಿಯಾಗಿ ನಡೆದುಕೊಂಡಿದ್ರೆ, ಚುನಾವಣಾ ಆಯೋಗದ ಏನು ಮಾದರಿ ನೀತಿ ಸಂಹಿತೆ ಅದು ಸರಿಯಾಗಿ ನಡ್ಕೊಂಡಿದ್ರೆ ಡೆಫಿನೆಟ್ಲಿ ಬಿಜೆಪಿಯ ಮತ ಪ್ರಮಾಣದಲ್ಲಿ ಮತ್ತು ಸೀಟು ಗಳಿಕೆಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಜಾರ್ಖಂಡ್ನಲ್ಲೂ ಕೂಡ ಹೊಡೆತ ಬೀಳ್ತಾ ಇತ್ತು ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಈ ಹತ್ತು ರಾಜ್ಯಗಳಿಂದ ಗೊತ್ತಾಗ್ತಾ ಇರುವಂಥದ್ದು ಏನು ಅಂತ ಹೇಳಿದ್ರೆ, ಬಿಜೆಪಿ ರೈತರ ವಿರೋಧವನ್ನ ಕಟ್ಟಿಕೊಂಡಿತ್ತು ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇದು ಬಿಜೆಪಿಯ ಸೋಲಿಗೆ ಪ್ರಮುಖವಾಗಿ ಕಾರಣ ಆಯಿತು ಎನ್ನುವಂಥದ್ದು. ಮತ್ತೆ ಭಾವನಾತ್ಮಕವಾಗಿ ಧಾರ್ಮಿಕವಾಗಿ ಜನರನ್ನ ಕೆರಳಿಸಿರುವಂಥದ್ದು, ಯಾವಾಗಲೂ ಕೂಡ ಧಾರ್ಮಿಕವಾಗಿ ಏನೋ ಮಾಡ್ಬಿಡ್ತೀವಿ ಅಂತೇಳಿ ಜನರೊಟ್ಟಿಗೆ ನಡೆದುಕೊಂಡಿರುವಂಥದ್ದು ಇಲ್ಲಿ ವರ್ಕೌಟ್ ಆಗಲಿಲ್ಲ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮತ್ತೆ ಈ ಹತ್ತು ರಾಜ್ಯದೊಳಗಡೆ ಬಿಜೆಪಿಗೆ ಮುಳುವಾಗಿರ್ತಕ್ಕಂತಹ ಇನ್ನೊಂದು ಪ್ರಮುಖ ವಿಚಾರ ಯಾವುದು ಅಂತ ಹೇಳಿದ್ರೆ, ಸಂವಿಧಾನದ ಬದಲಾವಣೆಯ ಕುರಿತಾಗಿ ನೀಡಿದಂತಹ ಹೇಳಿಕೆಗಳು. ಇಲ್ಲಿ ಕೂಡ ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿ ಹಿನ್ನಡೆಯನ್ನು ಅನುಭವಿಸ್ತು. ಎಲ್ಲೆಲ್ಲಿ ಅದು ಎಸ್ ಸಿ ಮತ್ತು ಎಸ್ ಟಿ ಸ್ಥಾನಗಳೊಳಗಡೆ ಬಿಜೆಪಿ ರಿಸರ್ವೇಷನ್ ಸ್ಥಾನದೊಳಗಡೆನೂ ಕೂಡ ಗೆಲುವನ್ನು ಸಾಧಿಸಿಲ್ಲ ಎನ್ನುವಂಥದ್ದು. ಹಾಗಾಗಿ ಈ ಹತ್ತು ರಾಜ್ಯದಲ್ಲೂ ಕೂಡ ಬಿಜೆಪಿ ಏನು ದೊಡ್ಡ ಪ್ರಮಾಣದಲ್ಲಿ ಹಿನ್ನಡೆಯನ್ನು ಅನುಭವಿಸಿದೆ. ಮತದಾರರು ಬಿಜೆಪಿಗೆ ತಕ್ಕ ಪಾಠವನ್ನು ಕಲಿಸಿದ್ದಾರೆ ಅಂತೇಳಿ ವಿಶ್ಲೇಷಣೆಯನ್ನ ಮಾಡಲಾಗ್ತಾ ಇದೆ. ಮತ್ತೊಂದು ಸ್ಟೋರಿಯೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ವಸ್ತುನಿಷ್ಠ ವಿಶ್ಲೇಷಣೆಗಾಗಿ Janashakthi Media ನೋಡ್ತಾ ಇರಿ.